6 ದಿನಗಳ ಬಳಿಕ ಶವವಾಗಿ ಪತ್ತೆಯಾದ ದೆಹಲಿಯ ವಿವಿ ವಿದ್ಯಾರ್ಥಿನಿ. ವಿದ್ಯಾರ್ಥಿನಿಯ ಹೆಸರು ಸ್ನೇಹಾ_ದೇವಭತ್. ದೆಹಲಿಯ ವಿಶ್ವವಿದ್ಯಾಲಯದಲ್ಲಿ ಓದುತ್ತಿದ್ದಳು. ಈಕೆ 6 ದಿನಗಳಿಂದ ಕಾಣೆಯಾಗಿದ್ದು, ಈಗ ವಿದ್ಯಾರ್ಥಿನಿಯ ಶವವು ಯಮುನಾ ನದಿಯಲ್ಲಿ ಪತ್ತೆಯಾಗಿದೆ. Signature ಸೇತುವೆ ಬಳಿ ಕೊನೆದಾಗಿ ವಿದ್ಯಾರ್ಥಿನಿ ಕಂಡು ಬಂದಿದ್ದಳು. ನದಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿರಬಹುದು ಎಂಬ ಶಂಕೆ ಕೂಡ ವ್ಯಕ್ತವಾಗುತ್ತಿದೆ. ಟ್ಯಾಕ್ಸಿ ಚಾಲಕನ ಪ್ರಕಾರ ವಿದ್ಯಾರ್ಥಿನಿ ಸೇತುವೆ ಬಳಿ ಕಾರಿನಿಂದ ಇಳಿಯುತ್ತಿದ್ದಳು. ಅವಳು ಬರೆದ ಪತ್ರದಲ್ಲಿ ಕೂಡ ನಾನು ಸಾಯಲು ನಿರ್ಧರಿಸಿದ್ದೇನೆ ಎಂಬ ವಾಕ್ಯ ಕೂಡ ಇತ್ತು. ಈಗ ಸೇತುವೆ ಬಳಿ ಇದ್ದ ಸಿಸಿಟಿವಿ ಕ್ಯಾಮೆರಾಗಳು ಕೂಡ ಕೆಲಸ ಮಾಡಿಲ್ಲ ಎಂದು ಆರೋಪ ವ್ಯಕ್ತವಾಗುತ್ತಿದೆ. ಪೊಲೀಸರು ಹಾಗೂ ಎನ್ಡಿಆರ್ಎಫ್ ತಂಡ ನದಿಯಲ್ಲಿ ಶೋಧ ನಡೆಸಿದ್ದರು. ಪೋಷಕರು ಶವವನ್ನು ಗುರುತಿಸಿ ದುಃಖದಿಂದ ಕಣ್ಣೀರು ಹಾಕುತ್ತಿದ್ದಾರೆ. ಕುಟುಂಬ ಹಾಗೂ ಸ್ನೇಹಿತರು ಸತ್ಯ ಬೆಳಕಿಗೆ ಬರಬೇಕು ಎಂದು ಆಗ್ರಹಿಸುತ್ತಿದ್ದಾರೆ.